ಮಲ್ಲಮ್ಮನಿಂದ ಹಾಕಿ ಒಂದು ಚೀಲ ಜ್ವಾಳ ಇಟ್ಟು ಹೊರಗಿನ ಬಾಗಿಲು ಹಾಕೊಂಡ್ಬಿಟ್ರು. ನೋಡು, ಹೊರಗಿನ ಬಾಗಿಲು ಹಾಕೊಂಡ್ಬಿಟ್ರು. ಯಾವಾಗಿಂದ ಹೊರಗಿಂದ ಬಾಗಿಲು ಹಾಕೊಂಡ್ರು, ಮಲ್ಲಿ ಅಪ್ಪಿ ತಪ್ಪಿ ನೀ ಒಂದು ಚೀಲ ಜ್ವಾಳ ಬೀಸಲಿಲ್ಲ ತಗೊಂಡಂದ್ರ ನಿನಗೆ ಬೆಳಗಿನ ಜಾವದಾಗ ನೀನು ಬಸ್ತನೆ ಮಾಡ್ತೀನಿ ತಿಳ್ಕೊಂಡೊಂದು ಪಾಪ ಮಲ್ಲಮ್ಮಗೆ ಅಂತ ಹೇಳಿದಾಗ, ಮಲ್ಲಮ್ಮ ಆಯ್ತ್ರಿ ಅತ್ತಿ, ನಾ ಬೀಸ್ತೀನಿ ಅತ್ತಿ ಅತ್ತಿ ಕೊಡೊಂದು ಪಾಪ ಹೋಗಿ ಅಂದ ಕೋಣೆ ಒಳಗೆ ಅಂದ ಕುತ್ಕೊಂಡು ಏನ್ರಿ ಜ್ವಾಳ ಬೀಸಾಕತ್ಯಾಳ. ನಾ ಹೇಳಿದ್ಮೇಲೆ ನಿಮಗೆ ಒಬ್ಬ ಹೆಣ್ಮಗಳನ್ನ ಎಷ್ಟು ಸೇರರ ಬೀಸ್ಬೋದ್ರಿ? ಚೀಲಗಟ್ಲೆ ಜ್ವಾಳ ಅಂದ ಒಬ್ಬ ಹೆಣ್ಮಗಳ ಕಡೆಯಿಂದ ಬೀಸಕ್ಕಾಕದ? ಒಂದು ಸೇರು ಬೀಸ್ಯಾಳು, ಎರಡು ಸೇರಂದ ಬೀಸ್ಯಾಳು, ಬೇಡ ಒಂದು ನಾಲ್ಕೈದು ಸೊಲಗಿನೂ ಕುಡ್ದ ಬೀಸ್ಯಾಳ ಅಂತ ತಿಳ್ಕೊಳ್ಳೋಣ. ಆದ್ರೆ ಒಂದು ಚೀಲ ಜ್ವಾಳ ಎಂದ ಹೆಂಗ ಬೀಸಕ್ಕಾಕದ್ರಿ? ಆಗಂಗಿಲ್ಲ. ಯಾವಾಗಿಂದ ಮಲ್ಲಮ್ಮ ಬೀಸ್ಲಕತ್ತಾಳ ಬೀಸ್ಲಿಕತ್ತಾಳೆ, ಹೊಟ್ಟೆಗಿಂದ ಒಂದು ತನ್ನ ಇಲ್ಲ ಏನ್ರಿ, ಕುಡಿಯಾಕಿಂದ ನೀರು ಕೊಟ್ಟಿಲ್ಲ, ಬಾಯಿ ಒಣಗಲಿಕತ್ತದೆ. ಯಾವಾಗಿಂದ ಒಂದು ಕಡೆಗಿಂದ ಬಾಯಿ ಒಣಗಲಿಕತ್ತದ, ಇನ್ನೊಂದು ಕಡೆಗಿಂದ ಹಸಿವೆ ಆಗ್ಯದೆ ಏನ್ರಿ. ಆ ತ್ರಾಸಿನೊಳಗಿಂದ ಹಂಗ ಅಂದ ಬೀಸ್ಲಕತ್ತಾಳ, ಬಾಯಿ ಒಣಗ್ಯದ, ಏನ್ ಮಾಡ್ಬೇಕು, ಸುಸ್ತಾಗ್ಲಿಕತ್ತದೆ. ಯಾವಾಗಿಂದ ಸುಸ್ತಾಗಿ ಸುಸ್ತಾಗಿ ಮಲ್ಲಮ್ಮ ಒಂದು ಐದಾರು ಸೊಲೆಗೆ ಅಂದ ಬೀಸಿರ್ಬೇಕು ಏನ್ರಿ, ಒಂದ್ ಐದಾರು ಸೊಲೆಗೆ ಅಂದ ಬೀಸಿರ್ಬೇಕು. ಯಾವಾಗಿಂದ ಐದಾರು ಸೊಲೆಗೆ ಅಂದ ಬೀಸಾಳ, ಬೀಸಿ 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 ಯಾವಾಗಿಂದ ಕಣ್ಣಿಗೆ ಅಂದ ಕತ್ತಲು ಬರ್ಲಕತ್ತದ. ಕಣ್ಣಿಗೆ ಅಂದ ಕತ್ತಲು ಬಂದು ಕೈಕಾಲದೊಳಗೆ ಶಕ್ತಿ ಅಂತಕ್ಕಂಥ ಕಳ್ಕೊಂಡು ಬಿಟ್ಲು ಮಲ್ಲಮ್ಮ. ಯಾಕ ಹೊಟ್ಟೆಗೆ ಅನ್ನ ಇಲ್ಲ. ಒಂದು ಬೆಳಗಿನ ಜಾವದೊಳಗೆ ಅದಿಟ್ಟಂದ ಊಟ ಮಾಡಿರ್ತಕ್ಕಂಥ ಮಲ್ಲಮ್ಮ ಏನ್ರಿ, ರಾತ್ರಿ ಎಲ್ಲ ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ, ಮತ್ತ ಕುಡಿಯಾಕೆ ನೀರು ಸದಕ್ಕೆ ಇಲ್ಲ ಹತ್ತಿಕೊಂಡಾಗ ಹೆಂಗ ತಾನೇ ಬೀಸ್ಲಕ್ ಸಾಧ್ಯ ಅದ್ರಿ? ಯಾವಾಗಿಂದ ಬೀಸಿ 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 ಯಾವಾಗಿಂದ ಸುಸ್ತಾಗಿ ಅಂದ ಮಲ್ಕೊಂಡು ಬಿಟ್ಲು. ಅಲ್ಲೇ ಹಿಟ್ಟಿನಾಗಿಂದ ಮಲ್ಕೊಂಡು ಬಿಟ್ಟಾಳ. ಯಾವಾಗಿಂದ ಹಿಟ್ಟಿನೊಳಗಿಂದ ಮಲ್ಕೊಂಡು ಬಿಟ್ಲು. ಆಶ್ಚರ್ಯ ಏನೋ ತಗೊಂಡು ಕೇಳಿದ್ರೆ, ಮಲ್ಲಮ್ಮಿಗಿಂದ ಸುಸ್ತಾಗಿ ಕಣ್ಣಿಗಿಂದ ಕತ್ತಲು ಬಂದು ಹಿಂಗ ಯಾವಾಗಿಂದ ಮಲ್ಲಮ್ಮಿಂದ ಮಲ್ಕೊಂಡು ಬಿಟ್ಲು. ಮಲ್ಕೊಂಡ್ರ ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರೆ, ತಿರುಗತಕ್ಕಂಥ ಬೀಸುಕಲ್ಲ ನಿಂದಿರ್ಲಿಲ್ಲ. ಕಲ್ಪನೆ ಇರ್ಲಿ ಮಗ, ತಿರುಗತಕ್ಕಂಥ ಬೀಸುಕಲ್ಲಿಂದ ನಿಂದಿರ್ಲಿಲ್ಲ. ಕಲ್ಲು ತಿರುಗಲಿಕ್ಕತ್ತದೆ. ಆ ಚೀಲದೊಳಗಿರ್ತಕ್ಕಂಥ ಜ್ವಾಳದ ಕಾಳ ತಂತಾನೆ ಅಂದ ಎದುರಾಗ ಕಲ್ಲಿನೊಳಗಿಂದ ಹಾಕೊಳ್ಳಿಕತ್ತದೆ. ಯಾವಾಗಿಂದ ಬೆಳಗಾಗುವರೆಗಿನೂ ಕೂಡ ಏನ್ರಿ ಮಲ್ಲಮ್ಮ ಬೀಸಾಳೆ ಅನ್ನೋ ತಗೊಂಡ ಕೇಳಿದ್ರೆ ಬೀಸಲಿಲ್ಲ. ಸುಮಾರು ಒಂದು ಐದಾರು ಸೊಲೆಗೆ ಅಂದ್ರೆ ಬೀಸಿರ್ಬೇಕು. ಅಟ್ರೊಳಗೆ ಅಂದ ಸುಸ್ತಾಗಿ ಅಂದ ಯಾವಾಗ ಆ ಮಲ್ಕೊಳ್ಳಲ್ಲ, ಆಕೆ ನಂಬಿದ್ದ ಯಾರನ್ನ? ಮಲ್ಲಯ್ಯನನ್ನ ನಂಬಿದ್ಲಲ್ಲ. ಸ್ವತಃ ಮಲ್ಲಯ್ಯನೇ ಬಂದು ಮಲ್ಲಮ್ಮಳ ಒಂದು ಚೀಲ ಜ್ವಾಳ ಬೀಸಿ ಅಂತ ಹೋಗಿರ್ತಾನೆ. ಏನ್ರಿ ಸ್ವಲ್ಪ ಅಂದ ದನಗಳನ್ನ ಮೈಸ್ಕೊಂಡು ಲೇಟ್ ಆಗಿ ಅಂದ ಬಂದಿದ್ದಕ್ಕೆ ಕೈ ಒಳಗಿರ್ತಕ್ಕಂಥ ಕುಡುಗೋಲು ತಗೊಂಡು ಯಾವಾಗಂದ ಮಲ್ಲಮ್ಮಳ ಕಾಲಿಗೆ ಅಂದ ಹೊಡೆದ್ಲಲ್ಲ, ನೋವು ಅನ್ನೋದು ಎಲ್ಲರಿಗೂ ಕೂಡ ಇರುವುದಿಲ್ರಿ. ಏನ್ರಿ, ಶರಣರಿಗೂ ನೋವು ಇರೋದೆ, ಸಂತರಿಗೂ ನೋವಿರೋದೆ, ಸಾಮಾನ್ಯ ಜನರಿಗೂ ಕೂಡ ನೋವು ಇರುವುದನ್ನೇ. ಯಾವಾಗಿಂದ ಕಾಲಿಗೆ ಅಂದ ಹಿಂಗ ಕುಡುಗೋಲು ತಗೊಂಡಂದ ಹೊಡೆದಾಗ ತಾಯಿ ಮಲ್ಲಮ್ಮ ಅಲ್ಲೇ ಅಂದ ಬಾಗಿಲದೊಳಗಂದ ಕುಸಿದು ಬೀಳ್ತಾಳೆ. ಅವ್ವಾ ಮಲ್ಲಯ್ಯ ತಿಕೊಂಡಂದ ಕೂಗಿ ಯಾವಾಗಂದ ಮಲ್ಲಮ್ಮ ಬಾಗಿಲ್ದಾಗಂದ ಕುಂದ್ರು ಬೀಳ್ತಾಳ. ನೋಡ್ತಾರ ನೆಗಣಿದಾರ ನೋಡಿ ನಗುತ್ತಾರ. ಒಂದು ಕಡೆಗಂದ ನಾದಂದ್ಯಾರಂದ ನೋಡಿ ನಗುತ್ತಾರೆ, ಇನ್ನೊಂದು ಕಡೆಗಂದ ಏನ್ರಿ ನೆಗಣಿದಾರಂದ ನೋಡಿ ಅಂದ ನಗಲಿಕತ್ಯಾರ. ನಮ್ಮವ್ವ ಹೆಂಗ್ ಹೊಡೆದ್ ನೋಡಕ್ಕೆ ಚಲೋ ಹೊಡೆದ್ ನಾದಿಂದೇರಂತಾರ. ಅತ್ತಿ ಮಲ್ಲಿಗೆಂದ ಚಲೋ ಹೊಡೆದ್ರ ಹತ್ತುಕೊಂಡಂದು ನಿಗಣಿದಾರಂದ ನೋಡಿ ಅಂದ ನಗುತ್ತಾರೆ. ಒಬ್ರು ಎಂದ ಬರವಲ್ರು ಏನ್ರಿ ಕಾಲಿಗೆಂದ ಹಿಂಗ ಕಚ್ಚಾಗದೆ ಏನ್ರಿ ಕಾಲಿಂದ ಏನ್ರ ಕಟ್ಟಬೇಕು ಮಾಡ್ಬೇಕತ್ತುಕೊಂಡು ಅನ್ನುವಂಥದ್ದು ಒಬ್ರಿಗಿನೂ ಕೊಡೋದಿಲ್ಲ. ಧಾರಾಕರಬೇಕಂದ ರಕ್ತ ಸೋರ್ಲಿಕ್ಕತ್ಯಾದ. ಯಾವಾಗಿಂದ ರಕ್ತ ಅಂತಗಂದ ಸೋರ್ಲಿಕ್ಕತ್ತದ ಹಂತದ್ರೊಳಗೆ ನಂದ ಮಲ್ಲಮ್ಮ ಹೋಗಿ ಅತ್ತಿಗೆ ನಮಸ್ಕಾರ ಮಾಡಿ ಒಂದು ಯಾವುದೋ ಒಂದು ಅರಿವಿ ತಗೊಂಡಂದ ಕಾಲಿಗೆಂದ ಕಟ್ಕೊಂಡ್ಲು. ಇಟ್ಟಾದ್ರೂ ಕೂಡ ಅತ್ತಿಗೆ ಅಂದ ಸಿಟ್ಟು ಇಳಿಲಿಲ್ಲ. ಇವತ್ತು ಮನೆಯಾಗಿಂದ ಏನಂತಾಳೆ ಎಲ್ಲರಿಗೆ, ಇನ್ನಿಬ್ಬರು ಸ್ವಸ್ಥರಿಗೆ ನಾದಿಂದರೆ ಏ ಮಲ್ಲಿಗೆ ಮತ್ತೆ ಒಂದು ಊಟ ಕೊಡಬೇಡ್ರಿ ನೋಡ್ರಿ, ಇವತ್ತ ಮಲ್ಲಿಗೆ ಊಟ ಕೊಡಬೇಡ್ರಿ. ಯಾಕಂದ್ರ ಆಕಿ ಬಹಳ ಸೊಕ್ಕಿಗೆ ಒಂದು ಬಂದಾಳ, ದನಗಳನ್ನ ಮೈಸುಗಳನ್ನ ಇಟ್ಟು ಲೇಟ್ ಮಾಡಿ ಬಂದಾಳಲ್ಲ, ಅದಕ್ಕೆ ಆಕಿನ ಮೈಯಾಗಿನ ಸೊಕ್ಕಿಳಿಬೇಕಾಗಿತ್ತು ಅಂದ್ರ ಆ ಮಲ್ಲಿಗೆ ಅಂದ ಅನ್ನ ಕೊಡಬೇಡ್ರಿ ತಿಕ್ಕೊಂಡು ಮನ್ಯಾಗ ಅಂದ ತನ್ನೆಲ್ಲ ಸ್ವಸ್ಥರಿಗೆ ನಾದಿಂದರಿಗೆ ಅಂದ ಹೇಳ್ತಾಳ. ಕುಡಿಯಾಕ ನೀರು ಕೊಡ್ಲಿಲ್ಲ ನೋಡಿ, ಹಗಲೆಲ್ಲ ದನಗಳನ್ನ ಮೈಸ್ಕೊಂಡು ಬಂದಾಳ. ಏನ್ರಿ ಬೆಳಗಿನ ಜಾವದೊಳಗೆ ಏನ್ ಹಳಸಿದ್ದೇನ ಕೊಡ್ತಿದ್ರಲ್ಲ ಅಟ್ರ ಮೇಲೆನೆ ಏನ್ರಿ ಸಾಯಂಕಾಲದವರೆಗಿನ ಕೂಡ ಅಷ್ಟ್ರ ಮೇಲೆ ಇರ್ತಿದ್ರು. ಯಾವಾಗ ಇಟ್ಟೆಲ್ಲ ಹಾಗೆ ಅಂದ ಮನೆಗೆ ಬಂದ್ರ ಅತ್ತಿ ಕುಡುಗೋಲು ತಗೊಂಡಂದ ಬಡಿತಾಳೆ. ಇಷ್ಟೆಲ್ಲ ಕಣ್ಣಾರೆ ಕಂಡು ಇಟ್ಟೆಲ್ಲ ರಕ್ತ ಹೋಗಿದ್ದನ್ನ ಕಣ್ಣಾರೆ ನೋಡಿನು. ಯಾವಾಗ ಆಕಿಗೆ ಪದ್ಮಾವತಿ ಅಂತಾಳೆ, ಇವತ್ತ ರಾತ್ರಿ ಅಂದ ಆಕಿಗೆ ಅಂದ ಊಟ ಕೊಡಬೇಡ್ರಿ, ಊಟ ಕೊಡಬೇಡ. ಯಾವಾಗ ಈಕಿಗೆ ಮಲ್ಲಮ್ಮಗೆ ಅಂದ ಊಟ ಕೊಡಬೇಡ್ರಿ ಅಂತ ತಗೊಂಡ್ ಇಟ್ಟಂದಾಗ ಏನ್ರಿ ಮತ್ತಿಟ್ಟಂದ ಏನ್ರಿ ನೆಗಣದರಿಗೆ ಅಂದ ಮತ್ತಿಟ್ಟಂದ ಖುಷಿ ಆಯ್ತು. ಏನ್ರಿ ಮತ್ತಿಟ್ಟಂದ ಖುಷಿ ಆಯ್ತು. ಇವತ್ತು ಮಲ್ಲಿಗೆ ಅಂದ ಊಟ ಕೊಡಂಗಿಲ್ಲ, ಮಲ್ಲಿಗೆ ಅಂದ ಊಟ ಕೊಡಂಗಿಲ್ಲ ತಗೊಂಡು ಯಾವಾಗಂದ ಮನೆಗೆ ಅಂದ ಎಲ್ಲರೂ ಕೂಡ ಮಾತಾಡ್ಲಿಕ್ಕತ್ತಾರ. ಇವ್ರೆಲ್ಲ ಮಾತಾಡ್ತಕ್ಕಂಥ ನೋಡಿ ಮಲ್ಲಮ್ಮಳಿಗೆ ಅಂದ ಕೇಳತ್ತದ. ತಾಯಿ ಹೇಳಲ್ಲ, ಪಾಲಿಗೆ ಬಂದಿರ್ತಕ್ಕಂಥ ಪಂಚಾಮೃತ ತಿಕ್ಕೊಂಡೊಂದು ಜೀವನ ಕಳಿಬೇಕು. ಅತ್ತಿ ಮಾವ ಉಪವಾಸ ಇಟ್ಟನು ಕೂಡ ಏನ್ರಿ ನಾವು ಇರ್ಬೇಕು. ನಾವು ಮದುವೆ ಮಾಡ್ಕೊಂಡು ನನ್ನ ಗಂಡನ ಮನೆಗೆ ಅಂದ ಹೋಗಿರ್ತೀವಲ್ಲ, ಅತ್ತಿ ಮಾವಂದ್ರಿಂದ ನಮಗೆ ಉಪವಾಸ ಇಟ್ಟನು ಕೂಡ ನಾವು ಹೆಂಗ್ ಹೋಗ್ಬೇಕಂತ ಕೇಳಿದ್ರೆ ಉಪವಾಸ ಇಟ್ಟನು ಏನ್ರಿ ನಾವು ನಗೋದನ್ನು ಬಿಡಬಾರ್ದು. ಮಲ್ಲಮ್ಮಳ ಕಿವಿಗಿಂದ ಬೀಳ್ಲಿಕ್ಕತ್ತದೆ, ಮಲ್ಲಮ್ಮ ಕೇಳಕತ್ತಾಳೆ. ಯಾವಾಗಿಂದ ಮಲ್ಲಿಗೆಂದ ಊಟ ಕೊಡಬೇಡ್ರಿ ಹತ್ತುಕೊಂಡಂದಾಗ ಪಾಪ ಹೆಣ್ಣು ಮಗಳು ಹಂಗೆ ಉಪವಾಸ ಅಂದ ಹಂಗೆ ಇರ್ತಾಳ. ರಾತ್ರಿ 9 ಗಂಟೆ ಆಗಿತ್ತು. ಮಲ್ಲಮ್ಮನಿದರಿಗೆ ಎಲ್ಲರೂ ಕೂಡ ಹಿಂಗೆ ಕುತ್ಕೊಂಡಂದ ಊಟ ಮಾಡಕತ್ಯಾರ. ಎಲ್ಲರೂ ಊಟ ಮಾಡಕತ್ಯಾರ. ಬಿಸಿ ಬಿಸಿ ಆಗಿರ್ತಕ್ಕಂಥ ಅಡಿಗೆ ಮಾಡ್ಕೊಂಡು ಏನ್ರಿ ಮನ್ಯಾಗಿನವ್ರು ಎಲ್ಲರೂ ಕೂಡ ಊಟ ಮಾಡಕತ್ತಾರ. ಹಿಂಗೆ ಊಟ ಮಾಡೋದನ್ನ ಮಲ್ಲಮ್ಮಂದ ನೋಡ್ತಾಳ. ಹೋಗಿ ಅಂದ ಒಂದು ಮೂಲೆಯಾಗಿಂದ ಕುಂತಾಳ ಮಲ್ಲಮ್ಮ. ಯಾವಾಗಿಂದ ಮಲ್ಲಮ್ಮಂದ ಒಂದು ಮೂಲೆ ಒಳಗಿಂದ ಕುಂತಾಳೆ, ಇವ್ರಿಗೆ ಈಕೆ ಯಾರು ಕೂಡ ಊಟ ಕೊಡ್ಲಿಲ್ಲ, ನೀರು ಕೊಡ್ಲಿಲ್ಲ. ಎಲ್ಲರೂ ಅವಳು ಎದುರಿಗೆ ಕುತ್ಕೊಂಡಂದ ಆನಂದದೊಳಗಿಂದ ಊಟ ಮಾಡ್ತಾರೆ. ಏನ್ರಿ ಮಲ್ಲಮ್ಮ ನೋಡ್ತಾರ, ನಗ್ತಾರ, ಈ ಕಡೆಯಿಂದ ಊಟ ಮಾಡ್ತಾರ. ಮಲ್ಲಮ್ಮ ಮಾತ್ರ ಅಂದ ಹಿಂಗ ಒಂದು ಮೂಲೆಯಾಗಿಂದ ಗೂಡಿಸ್ಕೊಂಡಂದ ಕುಂತಾಳ. ಕಾಲು ನೋವಾಗಿಬಿಟ್ಟಿತ್ತು. ಯಾವಾಗಿಂದ ಕಾಲ ನೋವಿನಿಂದ ಮೂಲೆ ಒಳಗಿಂದ ಗೂಡಿಸ್ಕೊಂಡಂದ ಕುಂತಾಳೆ. ಇಟ್ಟಾದ ಬಳಕರ ಪದ್ಮಾವತಿಗಿಂದ ಸಮಾಧಾನ ಆಗಬೇಕಲ್ಲ, ಸಮಾಧಾನ ಆಗಲಿಲ್ಲ. ಯಾವಾಗಿಂದ ಮಗಳಾಗಿರ್ತಕ್ಕಂಥ ಬಸಮ್ಮಗಂತಾಳ, ಏ ಬಸ್ಸು ಏನ್ರಿ ಈ ಮಲ್ಲಿಗೆ ಊಟ ಕೊಟ್ಟಿರ್ಲಿಲ್ಲ? ಕೊಟ್ಟಿಲ್ರಿ ಅತ್ತಿ, ಕೊಟ್ಟಿಲ್ಲವ, ಆಕಿಗೆ ಊಟ ಕೊಟ್ಟಿಲ್ಲ. ಹಂಗಿತ್ತು ಅಂತಂದ್ರ ಒಂದು ಕೆಲಸ ಮಾಡ್ಬೇಕಾಕಿ. ಏನ್ ಕೆಲಸ? ಒಂದು ಚೀಲ ಜ್ವಾಳ ಬೀಸ್ಬೇಕಿಕ್ಕೆ ಹೊತ್ತೊಂಡದ್ರಾಗ ಹತ್ತಿಕೊಂಡಂತ. ನೋಡ್ರಿ, ಒಂದ್ ಚೀಲ ಜ್ವಾಳ ಒಬ್ಬ ಹೆಣ್ಮಗಳಂದ ಎಟ್ಟು ಬೀಸಲಕ್ ಸಾಧ್ಯ ಅದ್ರಿ? ಒಂದು ಸೇರ್ನೋ ಎರಡು ಸೇರ್ನೋ ಏನೋ ಬೀಸ್ಬೋದು. ಆದ್ರ ಅವಳು ಏನಂತಾಳ ಪದ್ಮಾವತಿ, ಮಲ್ಲಿ ನೀ ಇವತ್ತು ಬೆಳಗಾಗುವರೆಗಿನೂ ಕೂಡ ಒಂದ್ ಚೀಲ ಜ್ವಾಳ ನೀ ಬೀಸ್ಬೇಕಂತ ಆ ಬೀಸುಕಲ್ಲಿರ್ತಕ್ಕಂಥ ಕೋಲ್ಯಾಗ ಮಲ್ಲಮ್ಮನಿಂದ ಹಾಕಿ ಒಂದು ಚೀಲ ಜ್ವಾಳ ಇಟ್ಟು ಹೊರಗಿನ ಬಾಗಿಲು ಹಾಕೊಂಡ್ಬಿಟ್ರು. ನೋಡು, ಹೊರಗಿನ ಬಾಗಿಲು ಹಾಕೊಂಡ್ಬಿಟ್ರು. ಯಾವಾಗಿಂದ ಹೊರಗಿಂದ ಬಾಗಿಲು ಹಾಕೊಂಡ್ರು, ಮಲ್ಲಿ ಅಪ್ಪಿ ತಪ್ಪಿ ನೀ ಒಂದು ಚೀಲ ಜ್ವಾಳ ಬೀಸಲಿಲ್ಲ ತಗೊಂಡಂದ್ರ ನಿನಗೆ ಬೆಳಗಿನ ಜಾವದಾಗ ನೀನು ಬಸ್ತನೆ ಮಾಡ್ತೀನಿ ತಿಳ್ಕೊಂಡೊಂದು ಪಾಪ ಮಲ್ಲಮ್ಮಗೆ ಅಂತ ಹೇಳಿದಾಗ, ಮಲ್ಲಮ್ಮ ಆಯ್ತ್ರಿ ಅತ್ತಿ, ನಾ ಬೀಸ್ತೀನಿ ಅತ್ತಿ ಅತ್ತಿ ಕೊಡೊಂದು ಪಾಪ ಹೋಗಿ ಅಂದ ಕೋಣೆ ಒಳಗೆ ಅಂದ ಕುತ್ಕೊಂಡು ಏನ್ರಿ ಜ್ವಾಳ ಬೀಸಾಕತ್ಯಾಳ. ನಾ ಹೇಳಿದ್ಮೇಲೆ ನಿಮಗೆ ಒಬ್ಬ ಹೆಣ್ಮಗಳನ್ನ ಎಷ್ಟು ಸೇರರ ಬೀಸ್ಬೋದ್ರಿ? ಚೀಲಗಟ್ಲೆ ಜ್ವಾಳ ಅಂದ ಒಬ್ಬ ಹೆಣ್ಮಗಳ ಕಡೆಯಿಂದ ಬೀಸಕ್ಕಾಕದ? ಒಂದು ಸೇರು ಬೀಸ್ಯಾಳು, ಎರಡು ಸೇರಂದ ಬೀಸ್ಯಾಳು, ಬೇಡ ಒಂದು ನಾಲ್ಕೈದು ಸೊಲಗಿನೂ ಕುಡ್ದ ಬೀಸ್ಯಾಳ ಅಂತ ತಿಳ್ಕೊಳ್ಳೋಣ. ಆದ್ರೆ ಒಂದು ಚೀಲ ಜ್ವಾಳ ಇಂದ ಹೆಂಗ್ ಬೀಸಕ್ಕಾಕದ್ರಿ? ಆಗಂಗಿಲ್ಲ. ಯಾವಾಗಿಂದ ಮಲ್ಲಮ್ಮ ಬೀಸ್ಲಕತ್ತಾಳ ಬೀಸ್ಲಿಕತ್ತಾಳೆ, ಹೊಟ್ಟೆಗಿಂದ ಒಂದು ತನ್ನ ಇಲ್ಲ ಏನ್ರಿ, ಕುಡಿಯಾಕಿಂದ ನೀರು ಕೊಟ್ಟಿಲ್ಲ, ಬಾಯಿ ಒಣಗಲಿಕ್ಕತ್ತದೆ. ಯಾವಾಗಿಂದ ಒಂದು ಕಡೆಗಿಂದ ಬಾಯಿ ಒಣಗಲಿಕ್ಕತ್ತದ, ಇನ್ನೊಂದು ಕಡೆಗಿಂದ ಹಸಿವೆ ಆಗ್ಯದೆ ಏನ್ರಿ. ಆ ತ್ರಾಸಿನೊಳಗಿಂದ ಹಂಗ ಅಂದ ಬೀಸ್ಲಕತ್ತಾಳ, ಬಾಯಿ ಒಣಗ್ಯದ, ಏನ್ ಮಾಡ್ಬೇಕು, ಸುಸ್ತಾಗ್ಲಿಕ್ಕತ್ತದೆ. ಯಾವಾಗಿಂದ ಸುಸ್ತಾಗಿ ಸುಸ್ತಾಗಿ ಮಲ್ಲಮ್ಮ ಒಂದು 5-6 ಸೊಲಗೆ ಅಂದ ಬೀಸಿರ್ಬೇಕು ಏನ್ರಿ, ಒಂದ್ 5-6 ಸೊಲೆಗೆ ಅಂದ ಬೀಸಿರ್ಬೇಕು. ಯಾವಾಗಿಂದ 5-6 ಸೊಲಿಗೆಂದ ಬೀಸಾಳ, ಬೀಸಿ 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 ಯಾವಾಗಿಂದ ಕಣ್ಣಿಗೆಂದ ಕತ್ತಲು ಬರ್ಲಕತ್ತದ. ಕಣ್ಣಿಗೆ ಅಂದ ಕತ್ತಲು ಬಂದು ಕೈಕಾಲದೊಳಗಿಂದ ಶಕ್ತಿ ಅಂತಗಂದ ಕಳ್ಕೊಂಡು ಬಿಟ್ಲು ಮಲ್ಲಮ್ಮ. ಯಾಕ ಹೊಟ್ಟೆಗೆ ಅನ್ನ ಇಲ್ಲ.
ಒಂದು ಬೆಳಗಿನ ಜಾವದೊಳಗೆ ಅದಿಟ್ಟಂದ ಊಟ ಮಾಡಿರ್ತಕ್ಕಂಥ ಮಲ್ಲಮ್ಮ ಏನ್ರಿ ರಾತ್ರಿ ಎಲ್ಲ ಮಧ್ಯಾಹ್ನ ಊಟ ಇಲ್ಲ, ರಾತ್ರಿ ಊಟ ಇಲ್ಲ, ಮತ್ತ ಕುಡಿಯಾಕೆ ನೀರು ಸದಕ ಇಲ್ಲ ಅಂತಕೊಂಡಾಗ ಹೆಂಗ ತಾನೇ ಬೀಸ್ಲಕ್ ಸಾಧ್ಯ ಅದ್ರಿ? ಯಾವಾಗಿಂದ ಬೀಸಿ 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 ಯಾವಾಗಿಂದ ಸುಸ್ತಾಗಿ ಅಂದ ಮಲ್ಕೊಂಡು ಬಿಟ್ಲು. ಅಲ್ಲೇ ಹಿಟ್ಟಿನಾಗಿಂದ ಮಲ್ಕೊಂಡು ಬಿಟ್ಟಾಳ. ಯಾವಾಗಿಂದ ಹಿಟ್ಟಿನೊಳಗಿಂದ ಮಲ್ಕೊಂಡು ಬಿಟ್ಲು. ಆಶ್ಚರ್ಯ ಏನೋ ತಗೊಂಡು ಕೇಳಿದ್ರೆ ಮಲ್ಲಮ್ಮಗೆ ಸುಸ್ತಾಗಿ ಕಣ್ಣಿಗಿಂದ ಕತ್ತಲು ಬಂದು ಹಿಂಗ ಯಾವಾಗಿಂದ ಮಲ್ಲಮ್ಮಿಂದ ಮಲ್ಕೊಂಡು ಬಿಟ್ಲು. ಮಲ್ಕೊಂಡ್ರ ಆಶ್ಚರ್ಯ ಏನು ಹೊತ್ತುಕೊಂಡು ಕೇಳಿದ್ರೆ ತಿರುಗತಕ್ಕಂಥ ಬೀಸುಕಲ್ಲ ನಿಂದಿರ್ಲಿಲ್ಲ. ಕಲ್ಪನೆ ಇರ್ಲಿ ಮಗ, ತಿರುಗತಕ್ಕಂಥ ಬೀಸುಕಲ್ಲಿಂದ ನಿಂದಿರ್ಲಿಲ್ಲ. ಕಲ್ಲು ತಿರುಗಲಿಕ್ಕತ್ತದೆ. ಆ ಚೀಲದೊಳಗಿರ್ತಕ್ಕಂಥ ಜ್ವಾಳದ ಕಾಳ ತಂತಾನೆ ಅಂದ ಎದ್ರಾಗ ಕಲ್ಲಿನೊಳಗಿಂದ ಹಾಕೊಳ್ಳಿಕತ್ತದೆ. ಯಾವಾಗಿಂದ ಬೆಳಗಾಗುವರೆಗಿನೂ ಕೂಡ ಏನ್ರಿ ಮಲ್ಲಮ್ಮ ಬೀಸಾಳೆ ಅನ್ನೋ ತಗೊಂಡ ಕೇಳಿದ್ರೆ ಬೀಸಲಿಲ್ಲ. ಸುಮಾರು ಒಂದು 5-6 ಸೊಲಿಗೆ ಅಂದ್ರೆ ಬೀಸಿರ್ಬೇಕು. ಅಟ್ರೊಳಗೆ ಅಂದ್ರೆ ಸುಸ್ತಾಗಿ ಅಂದ್ರೆ ಯಾವಾಗ ಆ ಮಲ್ಕೊಳ್ಳಲ್ಲ, ಆಕೆ ನಂಬಿದ್ದ ಯಾರನ್ನ? ಮಲ್ಲಯ್ಯನನ್ನ ನಂಬಿದ್ಲಲ್ಲ. ಸ್ವತಃ ಮಲ್ಲಯ್ಯನೇ ಬಂದು ಮಲ್ಲಮ್ಮಳ ಒಂದು ಚೀಲ ಜ್ವಾಳ ಬೀಸಿ ಅಂತ ಹೋಗಿರ್ತಾನೆ. ಏನ್ರಿ ಮಲ್ಲಮ್ಮಗ ಸುಸ್ತಾಗಿ ಅಂದ ಮಲ್ಕೊಂಡಾಗ ಸಾಕ್ಷಾತ್ ಮಲ್ಲಯ್ಯನೇ ಬಂದಂದ ಮಲ್ಲಮ್ಮಳ ಒಂದು ಚೀಲ ಜ್ವಾಳ ಬೀಸ್ತಾ. ಕಲ್ಪನೆ ಇರ್ಲ ಮಗ, ನಂಬಿ ಕರೆದೊಡೆ ಓ ಎನ್ನನೇ ಶಿವನ್. ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟಿ ಬತ್ತಿಕೊಂಡಂದ್ರ, ಪರಮಾತ್ಮ ಮೇಲೆ ನಂಬಿಕೆ ಇಟ್ಟಿ ಬತ್ತಿಕೊಂಡಂದ್ರ ನೋಡ್ರಿ, ಜಗತ್ತಿನೊಳಗೆ ಅಣ್ಣನ ಮೇಲೆ ನಂಬಿಕೆ ಇಟ್ಟಂದ್ರ ಒಂದೊಂದು ಸರಿ ಅಂದ ಅಣ್ಣ ಮೋಸ ಮಾಡ್ಬೋದು. ಏನ್ರಿ ತಮ್ಮನ ಮೇಲೆ ನಂಬಿಕೆ ಇಟ್ಟಂದ್ರ ತಮ್ಮನ ಮೋಸ ಮಾಡ್ಬೋದು. ತಂದೆ ತಾಯಿ ಮೇಲೆ ಇಟ್ಟರೆ ಒಂದೊಂದು ಪ್ರಸಂಗದೊಳಗೆ ತಂದೆ ತಾಯಿನ ಮೋಸ ಮಾಡ್ಬೋದು. ಏನ್ರಿ ತಂದೆ ತಾಯಿ ಮಕ್ಕಳ ಮೇಲನ್ನ ಏನ್ರಿ ನಂಬಿಕೆ ಇಟ್ಟಿದ್ರ ಅವ್ರನ್ನು ಕೂಡ ಒಂದೊಂದು ಟೈಮ್ ಅಂದ ಮೋಸ ಮಾಡ್ಬೋದು. ಆದ್ರೆ ಬದುಕಿನೊಳಗಂದ ಯಾರಿಗೇನು ಕೂಡ ಮೋಸ ಮಾಡದೆ ಇರ್ತಕ್ಕಂಥವ ಅದು ಯಾರು ಒತ್ತುಕೊಂಡದ ಕೇಳಿದ್ರ ಪರಮಾತ್ಮನನ್ನ ಬಿಟ್ಟರೆ ಮತ್ತೆ ಯಾರು ಕೂಡ ಇಲ್ಲ. ಅದಕ್ಕಾಗಿನೇ ಪರಮಾತ್ಮನನ್ನ ನಂಬಬೇಕು ನಾವು. ದೇವರನ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ಏನ್ರಿ ಭಗವಂತನನ್ನ ನಂಬಿ ಈ ಭೂಮಿ ಮೇಲೆ ಕೆಟ್ಟವರು ಯಾರು ಇಲ್ಲ. ಯಾರು ಭಗವಂತನ ನಂಬ್ಯಾರ ಅವರೆಲ್ಲ ದೊಡ್ಡ ದೊಡ್ಡ ಶರಣರೇ ಆಗ್ಯಾರ. ಯಾರು ದೇವರನ್ನ ನಂಬ್ಯಾರ ಅವರೆಲ್ಲ ಶರಣೀಯರೇ ಆಗ್ಯಾರ. ಏನ್ರಿ ಇವತ್ತು ಅಕ್ಕ ಮಹಾದೇವಿ ಬಹುಶಃ ನಿಮಗೆಲ್ಲರಿಗೂ ಕೂಡ ಗೊತ್ತದಲ್ರಿ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ನಂಬಿದ್ಲು. ಹೆಂಗ ಹೇಮರೆಡ್ಡಿ ಮಲ್ಲಮ್ಮ ಮಲ್ಲಯ್ಯನನ್ನ ಯಾವ ರೀತಿಯಾಗಿ ನಂಬೇಳಲ್ಲ, ಅದೇ ಮಲ್ಲಯ್ಯನನ್ನ ಯಾವ ಉಡುತಡಿಯ ಅಕ್ಕ ಮಹಾದೇವಿ ಸ್ವತಃ ಆ ಮಲ್ಲಯ್ಯನನ್ನೇ ತನ್ನ ಗಂಡ ತಿಳ್ಕೊಂಡಿದ್ಲು. ನೋಡ್ರಿ ಅವಳು ಎಷ್ಟು ನಂಬಿಕೆ ಇಟ್ಟಿರ್ಬೇಕ್ರಿ. ಏನ್ರಿ ಅಕ್ಕ ಮಹಾದೇವಿ ಹೆಂಗ ಮಲ್ಲಯ್ಯನನ್ನ ನಂಬ್ಯಾಳ, ಅಕ್ಕ ಮಹಾದೇವಿ ಯಾರನ್ನ ನಂಬ್ಯಾಳ? ಅದೇ ಶ್ರೀಶೈಲದೊಳಗಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನನ್ನ ನನ್ನ ಗಂಡ ತಿಳ್ಕೊಂಡಂದ ನಂಬಿಕೆ ಇಟ್ಟಾಳ. ನೋಡ್ರಿ ಹೆಂಗ್ ನಂಬಿರ್ಬೇಕು ಅವಳು, ಎಷ್ಟರ ಮಟ್ಟಿಗೆ ನಂಬಿಕೆ ಇಟ್ಟಿರ್ಬೇಕ್ರಿ. ಹೆಂಗ ಮಲ್ಲಮ್ಮಳಿಗೆ 18 ವರ್ಷಕ್ಕೆ ಅಂದ ಯಾವ ರೀತಿಯಾಗಿ ಮದುವೆ ಮಾಡಿ ಅಂದ ಕೊಟ್ರು. ಏನ್ರಿ 20 ಬೇಡ 25 ವರ್ಷದೊಳಗ ಇವೆಲ್ಲ ಪವಾಡಗಳನ್ನು ಮಾಡ್ಲಿಕ್ಕತ್ತಾಳ ಮಲ್ಲಮ್ಮ. ಅವತ್ತಿನ ದಿನಮಾನದೊಳಗ ಮಾದೇವಿ ಅಕ್ಕನು ಕೂಡ ಹೆಂಗ ಮಲ್ಲಮ್ಮ ಧರ್ಮ ಕಾರ್ಯದೊಳಗಿಂದ ಬೆಳೆದಿಲ್ಲೋ, ಒಬ್ಬ ಗುರುವಿನ ಆಶ್ರಯದೊಳಗಿಂದ ಬೆಳೆದಿಲ್ಲೋ, ಅವಳು ಕೂಡ ಅವಳಿಗೆ ಕೂಡ ಮದುವೆ ಮುಂಜಿ ಅಂತಕ್ಕಂಥ ಏನ್ ಬೇಕಾಗಿದ್ದಿಲ್ಲ. ನಿಮಗೆಲ್ಲ ಗೊತ್ತದ ಅಕ್ಕ ಮಾದೇವಿ ಬಗ್ಗೆ ಏನ್ರಿ? ನಿಮ್ಮಲ್ಲೆಲ್ಲ ಆ ಅಕ್ಕನ ಬಳಗನು ಕೂಡ ಇದ್ದಿರ್ಬೇಕು. ಹೋದ್ ಸರಿ ಒಂದು ಅಕ್ಕ ಮಾದೇವಿ ಪ್ರವಚನ ಮಾಡಿದ್ದೀವಿ ಇಲ್ಲಿ ಏನ್ರಿ? ಹೋದ್ ಸರಿ ಅಕ್ಕ ಮಾದೇವಿ ಹೇಳಿದ್ದೀವಿ ನೋಡ್ರಿಲ್ಲ. ಅಕ್ಕ ಮಾದೇವಿ ಅಂತಂದಾಗ ಅವಳು ಎಷ್ಟು ಕಷ್ಟಪಟ್ಲು, ಯಾರ ಸಲುವಾಗಿ? ತನಗಾಗಿ ಅಲ್ಲ, ಯಾರಿಗಾಗಿ ಎತ್ತುಕೊಂಡದ ಕೇಳಿದ್ರೆ ಚನ್ನಮಲ್ಲಿಕಾರ್ಜುನಿಗಾಗಿ, ಮಲ್ಲಯ್ಯನ ಸಲುವಾಗಿ ಏನೆಲ್ಲಾನು ಕೂಡ ದುಡಿದ್ಲು ಮಲ್ಲಮ್ಮ. ಇವತ್ತ ಮಲ್ಲಮ್ಮ ಅಟ್ಟ ನಂಬಿಕೆ ಇಟ್ಟಾಳ ಎತ್ತುಕೊಂಡಂದ್ರೆ ಏನ್ರಿ, ಆ ಪರಮಾತ್ಮನ ಮ್ಯಾಲ ಮಲ್ಲಯ್ಯನ ಮೇಲೆ ನಂಬಿಕೆ ಇಟ್ಟಾಳ ಎತ್ತುಕೊಂಡಂದ್ರೆ ಇವತ್ತ ಆ ಸ್ವತಃ ಬಂದಿಂದ ಒಂದು ಚೀಲ ಜ್ವಾಳ ಬೀಸಿ ಹೋಗ್ತಾನ ಮಲ್ಲಯ್ಯ ತಿಳ್ಕೊಂಡಂದ್ರ ಆ ಆಶ್ಚರ್ಯ ಅನಿಸ್ತದಲ್ರಿ, ಆಶ್ಚರ್ಯ ಅನಿಸ್ತದ. ಯಾವಾಗ ಬೆಳಗಾಯ್ತು, ಇವರು ಬೆಳಗಾನ ಕುಣದಕ್ಕೆ ಮಲ್ಲಿ ಬೀಸಲಕತ್ತಾಳೇನಿಲ್ಲ, ಅಪ್ಪಿ ತಪ್ಪಿ ಅಂದ ಬೀಸು ಕಲ್ಲಂದ ಬಂದಾಯ್ತು ಹತ್ತುಕೊಂಡಂದ್ರ ಮತ್ತೆ ಬಾಗಿಲು ತೆಗೆದಂದ ಹೊಡಿಬೇಕತ್ತುಕೊಂಡಂದು ಪದ್ಮಾವತಿ ಬೆಳಗನ ಕಾಯ್ಕೋತ ಕೂತಾಳ. ಆದ್ರ ಬೀಸು ಕಲ್ಲ ಬೀಸೋದು ನಿಂತಿಲ್ಲ. ಯಾವಾಗಿಂದ ಬೆಳಗಾಯ್ತು, ಏನ ಮಲ್ಲಮ್ಮಗೆ ಕೋಲೆಗಿಂದ ಹಾಕಿದ್ರಲ್ಲ, ಆ ಕೋಲೆಗಿಂದ ಬಾಗಿಲು ತೆಗೆದು ನೋಡ್ತಾರ ಏನ್ರಿ, ಮಲ್ಲಮ್ಮ ಹಿಟ್ನ್ಯಾಗ ಮಕ್ಕೊಂಡಾಳ, ಒಂದು ಚೀಲ ಜೋಳದ ಹಿಟ್ಟು ಬಿದ್ದದ. ಹಿಟ್ಟಿನೊಳಗಿಂದ ಮಲ್ಲಮ್ಮ ಮಕ್ಕೊಂಡಾಳ, ಅರಿವಿಲ್ಲ ಅವಳಿಗೆ. ಏನ್ರಿ ಒಂದು ಚೀಲ ಜ್ವಾಳ ಯಾರು ಬೀಸ್ಯಾರತ್ತ ಅನ್ನೋದು ಮಲ್ಲಮ್ಮಗೂ ಗೊತ್ತಿಲ್ಲ. ಏನ್ರಿ ಒಂದ್ ಚೀಲ ಜ್ವಾಳ ಅಂತಕ್ಕಂಥ ಯಾರು ಬೀಸ್ಯಾರತ್ತ ಅನ್ನೋದು ಈ ಕಡೆ ಪದ್ಮಾವತಿಗೂ ಗೊತ್ತಿಲ್ಲ, ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರ ಅದು ಬೀಸಿ ಹೋಗಿರ್ತಕ್ಕಂಥದ್ದು ಯಾರು ಒತ್ತಿಕೊಂಡದ್ ಕೇಳಿದ್ರೆ ಸಾಕ್ಷಾತ್ ಮಲ್ಲಯ್ಯನೇ ಯಾವ ಮಲ್ಲಮ್ಮನಾಗಿ ಬಂದು ಒಂದು ಚೀಲಂದ ಜ್ವಾಳ ಬೀಸಿ ಅಂದ ಹೊಕ್ಕಾನ. ಯಾವಾಗ ಮನ್ಯಾಗ ಬೆಳಗ್ಗೆ ಎದ್ದು ಕೂಡ ನೋಡ್ತಾರ, ಯಪ್ಪಾ ಇದು ಮಲ್ಲಿ ಮನುಷ್ಯ ಅಲ್ಲಿದು ಏನ್ರಿ, ಮನ್ಯಾಗ ಮತ್ತೆ ಚಲೋ ರೀ, ಇದು ಮನುಷ್ಯ ಅಲ್ಲಿದು. ಯಾಕಂದ್ರೆ ಒಂದು ಚೀಲ ಜ್ವಾಳ ಹೊತ್ತೊಂಡದ್ರೊಳಗೆ ಬೀಸಾಳ ಹತ್ತುಕೊಂಡಂದ್ರ ಇದು ಮನುಷ್ಯ ಅಲ್ಲ, ಯಾವುದೋ ಒಂದು ರಾಕ್ಷಸಂದ ರೂಪದ ಇದು. ಏನ್ರಿ ಮಲ್ಲಮ್ಮನ ರೂಪ ಆಗಿಂದ ಬಂದದ. ಒಂದು ಚೀಲ ಜ್ವಾಳ ಸಾಮಾನ್ಯರಿಂದ ಯಾರಿಂದಲೂ ಕೂಡ ಬೀಸಕ್ಕಾಗಂಗಿಲ್ಲ. ಇದು ಒಂದು ಚೀಲ ಜ್ವಾಳ ಬೀಸದ ತಿಳ್ಕೊಂಡಂದ್ರ ಇದು ಮಲ್ಲಿ ಮನುಷ್ಯ ಅಲ್ಲ ತಿಳ್ಕೊಂಡನ್ನಕತ್ತು. ಯಾವಾಗಿಂದ ಮಲ್ಲಿಂದ ಮನುಷ್ಯ ಅಲ್ಲ, ಎಲ್ಲರೂ ಕೂಡ ಮಾತಾಡ್ತಾರೆ. ಯಾರು ಮಾತಾಡಿದ್ರು ಕೂಡ ಯಾರ ಮಾತಿಗೂ ಕೂಡ ಕಿವಿ ಕೊಡ್ಲಾರ್ದರೆ ಮಲ್ಲಮ್ಮ ತನ್ನ ದಿನನಿತ್ಯದ ಪದ್ಧತಿಗೆ ಅನುಗುಣವಾಗಿ ಮತ್ತೆ ಬೆಳಗಿನ ಜಾವ ಕಸ ಹೊಡಿಬೇಕು, ಮತ್ತೆ ಅಂದ ಕೊಟ್ಟಿಗೆ ಸ್ವಚ್ಛ ಮಾಡಬೇಕು, ದನಗಳನ್ನು ಹೊಡ್ಕೋಬೇಕು. ಅದೇ ಹಳಸಿರ್ತಕ್ಕಂಥ ಅಂಬಲಿ ನುಚ್ಚ ಅನ್ನತಕ್ಕಂಥದನ್ನೇ ಯಾವಾಗಿಂದ ಅಡವಿಗೆಂದ ಒಯ್ದು ದನಗಳನ್ನು ಮೈಯಾಕೆಂದ ಬಿಟ್ಟು ಮತ್ತಲ್ಲಿ ತನ್ನ ಸ್ನಾನ ಲಿಂಗ ಪೂಜೆ ಎಲ್ಲವನ್ನು ಕೂಡ ಮಾಡ್ತಾ ಮಾಡ್ತಾ ಬದುಕನ್ನ ಕಳೀಲಿಕತ್ತಾಳ ಮಲ್ಲಮ್ಮ. ಹಿಂಗೆಲ್ಲ ಜೀವನ ಕಳೀತಕ್ಕಂಥ ಪ್ರಸಂಗದ ಒಳಗ ಅಲ್ಲಿ ಏನಾಗ್ಯದ ತಗೊಂಡದ ಕೇಳಿದ್ರೆ, ಇಲ್ಲಿ ಪದ್ಮಾವತಿ ಹೇಮರೆಡ್ಡಿ ಮನೆತನಕ ಯಾರು ಬಂದಾರ ತಗೊಂಡದ ಕೇಳಿದ್ರ ಒಬ್ಬ ಪರಮಾತ್ಮನೇ ಇವರನ್ನು ಪರೀಕ್ಷೆ ಮಾಡೋದಕ್ಕಾಗಿ ಜಂಗಮನ ರೂಪ ತಾಳಿ ಬಂದ. ನೋಡ್ರಿ, ಮಲ್ಲಯ್ಯನೇ ಇವರ ಪರೀಕ್ಷೆ ಮಾಡೋದಕ್ಕಾಗಿ ಸಾಕ್ಷಾತ್ ಮಲ್ಲಯ್ಯನ ಕಾವಿ ಬಟ್ಟೆಗಳನ್ನು ಧರಿಸ್ಯಾನೆ. ಏನ್ರಿ ಜಟಾಧಾರಿ ಆಗಿರ್ತಕ್ಕಂಥ ಏನ್ರಿ ಹಣಿ ಮೇಲಂದ ವಿಭೂತಿ, ಕೊರಳೊಳಗಿಂದ ಇಷ್ಟಲಿಂಗ, ರುದ್ರಾಕ್ಷಿ ಮಾಲೆ, ಕಾಲೊಳಗಿಂದ ಕಡಾವಿಗೆ, ಕೈಯೊಳಗಿಂದ ಯೋಗದಂಡ, ಒಂದು ಕೈಯೊಳಗಿಂದ ಕಮಿಂಡ್ಲಂತಕ್ಕಂಥ ಹಿಡ್ಕೊಂಡು ಯಾವಾಗಿಂದ ಸಾಕ್ಷಾತ್ ಮಲ್ಲಯ್ಯನೇ ಏನ್ರಿ ಜಂಗಮನಾಗಿ ಯಾವ ಹೇಮರೆಡ್ಡಿ ಮನೆತನದ ಎದುರಿಗೆ ಬಂದು ನಿಂತುಕೋತಾನ. ಭಿಕ್ಷಾಂದೇಹಿ ಅಂದ. ಯಾವಾಗಿಂದ ಭಿಕ್ಷಾಂದಿ ಎತ್ತುಕೊಂಡಂದ ಮನೆಗಿಂದ ಎಲ್ಲರೂ ಅದಾರ ಖರೆ, ಯಾರು ಇವನ ಕಡೆ ತಿರುಗಿ ನೋಡ್ಲಿಲ್ಲ. ಏನ್ರಿ ಯಾರು ಇವನ ಕಡೆ ತಿರುಗಿ ನೋಡ್ಲಿಲ್ಲ. ಮತ್ತ ಭಿಕ್ಷಾಂದಿ ಎತ್ತುಕೊಂಡಂದ ಯಾರು ಇವನ ಕಡೆಗಿಂದ ತಿರುಗಿ ನೋಡ್ಲಿಲ್ಲ. ಅಲ್ಲೇ ಬಾಗಲ್ದಾಗಿಂದ ಪದ್ಮಾವತಿ ಕುಂತಾಳೆ, ಹೇಮರೆಡ್ಡಿ ಕುಂತಾನೆ, ಅವರೆಲ್ಲ ಎಂತ್ವಿ ಸ್ವಸ್ಥರು ಕುಂತಾರ, ನಾದಿಂದರು ಕುಂತಾರೆ, ಎಲ್ಲರೂ ಕುಂತಾರೆ. ಆದ್ರೆ ಯಾರು ಈ ಸ್ವಾಮಿ ಕಡೆಯಿಂದ ಯಾರು ತಿರುಗಿ ನೋಡ್ಲಿಲ್ಲ. ಯಾವಾಗಿಂದ ಮತ್ತೆ ಮೂರನೇ ಸನ್ನೆ ಕೂಡ ಭಿಕ್ಷಾಂದೆ ಎತ್ತುಕೊಂಡಂದ ಮತ್ತನು ಯಾರು ನೋಡ್ಲಿಲ್ಲ. ಕೊನೆಗಿಂದ ಬಾಯಿ ಬಿಟ್ಟಂತನವ, ನನಗೆ ಏನಾದ್ರೂ ಕೂಡ ನೀಡ್ರಿ, ಹಸ್ತು ಬಂದೀನಿ, ಹಸಿವು ಬಾಳಾಗದೆ, ನನಗೆ ಹಸಿವು ಬಂದ ತಾಳೋದಾಗಬಲ್ದು, ನನಗೆ ಏನಾದ್ರೂ ಕೂಡ ನೀಡ್ರಿ ಎತ್ತಿಕೊಂಡು ಬಂದಿರ್ತಕ್ಕಂಥ ಜಂಗಮಾಮೂರ್ತಿ ಹಿಂಗ ಕಣ್ತುಂಬ ನೀರ್ ತೆಗೆದು ಮನ್ಯಾಗಿರ್ತಕ್ಕಂಥವ್ರಿಗೆ ಕೇಳಿದ್ರ ಪದ್ಮಾವತಿ ಅಂತಾಳೆ, ಸ್ವಾಮಿ ಮುಚ್ಚು ಬಾಯ್ ಅಂದ. ಏನ್ರಿ ಯಾವಾಗಿಂದ ಪದ್ಮಾವತಿ ಅಂತಾಳೆ, ಏ ಸ್ವಾಮಿ ಮುಚ್ಚು ಬಾಯ್. ಯಾಕ ಅಂದವ, ಯಾಕ ಅಂದ, ಏನಾಗ್ಯದ ನಿನಗೆ, ನಿನಗ್ಯಾಕೆ ನೀಡಬೇಕು ಅಂತಾಳಾಕಿ ಪದ್ಮಾವತಿ. ನಿನಗೇನಾಗ್ಯದ ದುಡ್ಕೊಂಡು ತಿನ್ನಕ್ಕ? ನೋಡ್ರಿ ಏನಂತಾಳಕಿ ಪದ್ಮಾವತಿ, ನಿನ್ನ ಕಾಲು ಚಲೋ ಅದಾವ, ಕೈ ಚಲೋ ಅದಾವ, ಕಣ್ಣು ಚಲೋ ಅದಾವ, ಕಿವಿ ಚಲೋ ಅದಾವ, ಇಟ್ಟೆಲ್ಲ ಶರೀರ ಎಲ್ಲ ಕುಡ್ದ ಚಲೋ ಇದ್ದನು, ಮತ್ತು ನನ್ನ ಮನೆಗೆ ಭಿಕ್ಷಾಕ್ ಬಂದಿದೆ, ದುಡ್ಕೊಂಡು ತಿನ್ನಕ್ಕೆ ನಿನಗೆ ಏನಾಗ್ಯದ ತಿಳ್ಕೊಂಡೊಂದು ಬಾಯಿಗೆ ಬಂದಂಗಂದ ಬೈಲಕತ್. ಇಲ್ಲವ, ನನಗೆ ಭಗವಂತ ಕೊಟ್ಟಿದ್ದೆ ಜೋಳಿಗೆ, ನಾವು ಬೇಡ್ಕೊಂಡೇ ತಿನ್ಬೇಕು, ಹೌದಲ್ರಿ? ಈಗೆಲ್ಲ ನಮ್ಮ ಸ್ವಾಮಿಗಳಿಗೆಲ್ಲ ಕೊಟ್ಟಿದ್ದೆ ಅಂದ್ರೆ ಜೋಳಿಗೆನೆ ಕೊಟ್ಟಿರ್ತಾರ ಪಟ್ಟಾಧಿಕಾರದಾಗ. ಏನ್ರಿ ನಮಗೇನು ಬಂಗಾರ ಕೊಟ್ಟಿರಂಗಿಲ್ಲ, ಬೆಳ್ಳಿ ಕೊಟ್ಟಿರಂಗಿಲ್ಲ. ಏನ್ರಿ ನಮ್ಮ ಬದುಕಿ ಜೀವನದೊಳಗೆ ಅಂದ್ರೆ ಕೊಡ್ತಕ್ಕಂಥವೇ ಮೂರು. ನಮ್ಮ ಪಟ್ಟಾಧಿಕಾರದಾಗ ಆಸ್ತಿ ಕೊಡಂಗಿಲ್ಲ, ಬಂಗಾರ ಕೊಡಲ್ಲ, ಯಾವುದನ್ನು ಕೊಡಂಗಿಲ್ಲ. ಏನೇನು ಕೊಡ್ತಾರ? ಒಂದು ಬಗಲಾಗಿಂದ ಜೋಳಿಗೆ, ಇನ್ನೊಂದು ಕೈಯಾಗಿಂದ ಬೆತ್ತ, ಇನ್ನೊಂದಿಂದ ಕಾಲೊಳಗಿಂದ ಕಡಾವಿಗೆ, ಇನ್ನೊಂದು ಧರ್ಮ ಗ್ರಂಥ. ಇವು ನಾಲ್ಕು ಕೊಡ್ತಾರ ನೋಡ್ರಿ ನಮಗೆ. ಇವೆಲ್ಲ ಎದಕ್ ಕೊಡ್ತಾರ ತಗೊಂಡ ಕೇಳಿದ್ರ, ಏನ್ರಿ ಈಗ ಬಗಲಾಗ ಜೋಳಿಗೆ ಯಾಕೆ ಕೊಡ್ತಾರ ತಗೊಂಡು ಕೇಳಿದ್ರ, ಏನ್ರಿ ನೀನು ತಿರ್ಕೊಂಡು ತರಬೇಕು, ಕರ್ಕೊಂಡು ಊಟ ಮಾಡಬೇಕು, ನಾವು ಭಿಕ್ಷೆನೇ ಬೇಡಬೇಕು. ಏನ್ರಿ ಸ್ವಾಮಿಗಳ ತಗೊಂಡಾಗ ನಮಗೆ ಈಗ ಬೇಕಾದಟ ಆಸ್ತಿ ಇರ್ತದ, ನಾವು ಕರೋಡಪತಿ ಇದ್ರು ಕೂಡ ಜೋಳಿಗೆ ಮಾತ್ರ ನಮ್ಮ ಬಗಲಾಗಿಂದ ಹೋಗಲ್ಲ. ಏನ್ರಿ ಯಾವಾಗಲೂ ಕೂಡ ನಮ್ಮ ಜೋಳಿಗೆ ಇರಬೇಕು, ನಾವು ಬೇಡ್ಕೊಂಡೆ ತಿನ್ನಬೇಕು. ಇಲ್ಲಿ ಇವತ್ತು ನಿಮ್ಮ ಊರಿಗೆ ನಾ ಪ್ರವಚನಕ್ಕೆ ಬಂದೀನಿ. ಎದಕ್ಕೆ ಬಂದೀನ್ರಿ ನಾ ಪ್ರವಚನ? ಇದು ನನ್ನ ಕಾಯಕ. ಈ ಕಾಯಕದಿಂದ ಬಂದಿರತಕ್ಕಂಥ ಸಂಪತ್ತೇನಿರ್ತದೆ, ನೀವು ಕೊಡ್ತಕ್ಕಂಥ ಕಾಣಿಕೆ ಅಂತಕ್ಕಂಥ ಏನಿರ್ತದಲ್ಲ, ಇದನ್ನೆಲ್ಲ ಗೋಳೆ ಮಾಡ್ಕೊಂಡು ಒಯ್ದು ನನ್ನ ಮಠದಾಗಿಂದ ದಾಸೋಹ ನಡೆಸ್ಬೇಕು ನಾನು. ತಿಳಿತಿಲ್ರಿ? ನಾವಿಲ್ಲಿ ಬಂದಿದ್ದು ಎದಕ್ಕೆ ಹತ್ತುಕೊಂಡದ ಕೇಳಿದ್ರ, ನಿಮ್ಮ ದುಡ್ಡು ತೊಗೊಂಡೋಗಿ ಅಂದ್ರೆ ಚೈನಿ ಮಾಡಕ್ಕಲ್ಲ, ನಿಮ್ಮಲ್ಲಿ ಪುರಾಣ ಹೇಳಿ ನೀವು ಕೊಟ್ಟಿರ್ತಕ್ಕಂಥ 10-20 ರೂಪಾಯಿನ ಅದನ್ನು ಒಯ್ದಿಂದ ನಮ್ಮ ಮಠದಾಗಂದ ನಿತ್ಯ ನಿತ್ಯನ ಕೂಡ ದಾಸೋಹ ನಡೆಸ್ಬೇಕಲ್ಲ, ಆ ದಾಸೋಹಕ್ಕಾಗಿ ಅಂದ ನಾವು ನಿಮ್ಮಲ್ಲಿ ಪ್ರವಚನಕ್ಕೆ ಬರ್ತೀವಿ, ನಿಮ್ಮ ಊರುಗಳಿಗೆ ಅಂದ ಬರ್ತೀವಿ. ಇಲ್ಲ ಇದರಿಂದ ಇದು ಅವಶ್ಯಕತೆ ಇಲ್ಲ, ಆಸ್ತಿ ಅಂದ ನಮಗ.
ಏನ್ರಿ? ಯಾಕ ಅಂದ್ರ ಒಬ್ಬ ಗುರುವಿನ ಆಜ್ಞೆ ಏನದ ತಿಳ್ಕೊಂಡ್ರೆ, ನೀ ಎಟ್ಟೇ ಶ್ರೀಮಂತನಾಗಿರು, ನಿನಗೆಂದ ಜೋಳಿಗೆ ಶಾಶ್ವತ, ಆಸ್ತಿ ಶಾಶ್ವತ ಅಲ್ಲ. ನಿನ್ನ ಗಳಿಸಿರ್ತಕ್ಕಂಥ ಬಂಗಾರ ರೊಕ್ಕ ಯಾವುದನ್ನು ಕೊಡೋದು ಶಾಶ್ವತ ಅಲ್ಲ, ನಿನ್ನ ಜೋಳಿಗೆ ಶಾಶ್ವತ. ಭಕ್ತರ ಬಳಿ ಹೋಗ್ಬೇಕು, ನೀನು ಬೇಡ್ಕೊಂಡು ಬರ್ಬೇಕು, ತಂದೆಂದ ಇಲ್ಲಿ ನೂರಾರು ಜನರಿಗೆಂದ ಪ್ರಸಾದ ಮಾಡಿಸ್ಬೇಕು. ಇದೇ ಜೋಳಿಗೆ ಕೆಲಸ. ಕೈಯೊಳಗಿಂದ ಬೆತ್ತ ಎದಕ್ ಕೊಡ್ತಾರೆ ಏನ್ರಿ? ಬೆತ್ತ ಎದಕ್ ಕೊಡ್ತಾರ ಅಂತಕೊಂಡು ಕೇಳಿದ್ರ, ಅಪ್ಪಿ ತಪ್ಪಿ ನಡೆಂತ ಸಮಯದೊಳಗ ಎಡವಿ ಬೀಳ್ತಿದ್ರ ಆಸರಿಕಾಗಿ ಅದ ಹಿಡ್ಕೋಬೇಕು. ಸೊಕ್ಕಿನಿಂದ ಬಂದವನು ಎದಿಗ್ ಗುದ್ದಾಕ್ ಬೆತ್ತ ನಮ್ಗೆ ಕೊಡೋದ್ರಿಂದ ಆಸರಿಗೆ ಹಿಡ್ಕೊಳಕ ಒಂದೇದಕ್ಕ ಸೊಕ್ಕಿನಿಂದ ಯಾವ ಮಠಕ್ಕೆ ಬರ್ತಾನಲ್ಲ ಅವನಿಗೆ ಎದಿಗ್ ಗುದ್ದಾಕ್. ಅದಕ್ಕಾಗಿ ನಮ್ಮ ಮಠದ ಬಾಗಿಲುಗಳೆಲ್ಲ ಸಣ್ಣವಿರ್ತಾವ. ನೀ ಬೇಕಾದಷ್ಟು ಶ್ರೀಮಂತಿರು, ಬೇಕಾದಂಥವಿರು ಏನ್ರಿ, ಮಠ ಗುಡಿಗಳು ಇವತ್ತು ಲಕ್ಷ್ಮೀ ಗುಡಿ ಬಾಗಿಲೇಟದ ಸಣ್ಣದಿಲ್ಲ. ಏನೇ ಇದ್ರು ಕೂಡ ನೀ ನಿನ್ನ ಬಲಿ ಎಟ್ಟೆ ತಾಕತ್ತಿರ್ಲಿ, ಎಟ್ಟೆ ಶ್ರೀಮಂತಿಕಿರ್ಲಿ, ನೀನು ಏಟು ಕರೋಡೋಪತಿ ಆದ್ರೂ ಕೂಡ ನೀನು ಮಠದ ಒಳಗಿಂದ ಬರ್ಬೇಕಾಗಿತ್ತು ಅತ್ತಿಕೊಂಡು ನೀ ಬಗ್ಗಿನೇ ಬರ್ಬೇಕೆ ಹೊರ್ತಾಗಿ ಏನ್ರಿ ಸೆಟದ ಬರ್ತೀನಿ ಎತ್ತಿಕೊಂಡು ಹಣಿ ಹೊಡ್ಕೊಂಡು ಹೋಗ್ತಿ. ಹೌದಲ್ರಿ? ಬಗ್ಗಿನೇ ಬರ್ಬೇಕು, ವಿನಯದಿಂದನೇ ಬರ್ಬೇಕು, ಭಕ್ತಿದಿಂದನೇ ಬರಬೇಕು. ಅಂದಾಗನೇ ಮಠ ಮಾನ್ಯಗಳು ಮತ್ತು ಮಂದಿರಗಳ ಎದಕ್ಕೆ ಹತ್ಕೊಂಡು ಕೇಳಿದ್ರ ಮನುಷ್ಯನನ್ನ ವಿನಯವನ್ನ ಕಲಿಸ್ಲಿಕ್ಕೆ. ನಮ್ಮ ಶರಣರಂದ್ರೆ ಏನ್ ಬಿಟ್ಟು ಹೋಗ್ಯಾರ ನಮಗ್ರಿ? ಕಲ್ಪನೆ ಇರ್ಲಿ, ನಮ್ಮ ನಾಡಿಗೆ ಅಂದ ಎಲ್ಲ ಶರಣರು ಬಿಟ್ಟು ಹೋಗಿದ್ದು ಏನನ್ನ ಬಿಟ್ಟು ಹೋಗ್ಯಾರ ಹತ್ಕೊಂಡ ಕೇಳಿದ್ರ, ನಮಗೇನು ಆಸ್ತಿ ಬಂಗಾರ ರೊಕ್ಕ ಬಿಟ್ಟು ಹೋಗಿಲ್ಲ ಏನ್ರಿ. ಮೂರು ಸಂಸ್ಕಾರಗಳನ್ನ ಬಿಟ್ಟು ಹೋದ್ರು ಶರಣರು. ಒಂದನೇದು ಯಾವುದು? ಸತ್ಯ ಶುದ್ಧವಾಗಿರ್ತಕ್ಕಂಥ ಕಾಯಕ ಮಾಡಬೇಕು. ಎರಡನೇದಾಗಿರ್ತಕ್ಕಂಥ ದಾಸೋಹ ಮಾಡಬೇಕು. ಅದ್ರ ಜೊತೆಯೊಳಗೆ ನೀ ಏನ್ ಮಾಡ್ಬೇಕು? ಯಾರೇ ನಿನ್ನ ಎದುರಿಗೆ ಕಂಡ್ರು ಕೂಡ ಶರಣು ಶರಣಾರ್ಥಿ ಎತ್ತುಕೊಂಡ ಕೈ ಜೋಡಿಸ್ಬೇಕು. ನೀನ್ ಎಟ ಶ್ರೀಮಂತ ಇರ್ಲಿ ಏನ್ರಿ. ಈಗ ನಾವು ಶರಣು ಶರಣಾರ್ಥಿ ಅಂತೀವಿಲ್ಲ ಅಂದ್ಕೊಂಡು ನೀವೆಲ್ಲರೂ ಕೂಡ ಕೈ ಮುಗಿತೀರಿ, ಮುಗಿತೀರಿಲ್ರಿ? ನಾವು ಕೈ ಮುಗಿದಾಗ ನೀವು ಕೈ ಮುಗಿತೀರಲ್ಲ. ಯಾರೇ ಎದುರಿಗೆ ಅಂದ ಪಾಪಿಗಳೇ ಸಿಗಲಿ, ವಿರೋಧಿಗಳೇ ಸಿಗಲಿ, ಯಾರು ಸಿಕ್ಕರು ಕೂಡ ಆ ಅಪ್ಪಿ ತಪ್ಪಿ ಇವನ್ ನನ್ನ ಇವನ್ ವಿರೋಧದನ ತಿಳ್ಕೋರಿ. ಅವ ವಿರೋಧಿ ನಮ್ಮ ಎದುರಿಗೆ ಬಂದ್ರು ಕೂಡ ಅವನಿಗೆ ಶರಣಾರ್ಥಿ ಎತ್ತುಕೊಂಡೇವು ಅಂದ್ರ ಬರೋಬ್ಬರಿ ಅವ ಬಗ್ತಾನೆ. ಏ ಏನ್ರಿ ಏಟೆಲ್ಲ ವಿರೋಧಿ ಇದ್ರು ಮತ್ ನನಗೆ ಅಂದ್ರೆ ಶರಣಾರ್ಥಿ ಅಂತಾನಲ್ಲ, ಏನ್ ಕಟ್ಕೊಂಡು ಹೋಗೋದದ್ರಿ ಜೀವನದಾಗ? ಏನ್ರಿ ಏನ್ ಕಟ್ಕೊಂಡು ಹೋಗೋದದ? ವೈರತ್ವ ಮಾಡಿ ಏನ್ ಕಟ್ಕೊಂಡು ಹೋಗೋದದ? ಸಾಕು, 4 ದಿವಸದಿಂದ ಬದುಕ್ತೀವಿ, ಇದೇನು ಶಾಶ್ವತವಾಗಿರ್ತಕ್ಕಂಥ ಜೀವನ ಅಲ್ಲ. ಏಸ್ ದಿವಸ ಇರ್ತೀವಿ ಯಾರಿಗೂ ಗೊತ್ತಿಲ್ಲ. ಇರುತ್ತನಂದ 4 ಮಂದಿ ಜೋಡಿ ಅಂದ ಪ್ರೀತಿಯಿಂದ ಇರೋನು ಎತ್ತಿಕೊಂಡು ಮರುದಿವಸದಿಂದ ಇವ ಅವನಿಗೆ ಕಣ್ಣತ್ತಂದ್ರ ಶರಣಾರ್ಥಿ ಎತ್ತುಕೊಂಡ ಕೈ ಮುಗಿತಾ ಪ್ರೀತಿ ಹುಡ್ತದಿಲ್ರಿ. ನಾವ್ ಹಂಗಲ್ಲ. ಯಾರಂದ ಪಾಪ ಬಡವರು ಬಡವರು ನಮಸ್ಕಾರ ರೀ ಸಾವ್ಕಾರ ಅಂದಾಗ, ಏನಪ್ಪ ಮಗನ ನಮಸ್ಕಾರ ಇಲ್ಲ ಹೊಳ್ಳೆ ಏನು ಅಂತ, ಏನ್ ನಡ್ದಪ್ಪ ಮಗನ ಅಂತ ಕೇಳ್ತಾನ. ಇದನ್ನ ಬ್ಯಾಡ ತಂದಿದ್ದೆ ಶರಣರು ಹೇಳಿದ್ದು, ಹೌದಲ್ರಿ? ವಿನಯ್ ತಂದಿದ್ದು ನಡಿಬೇಕು. ಇನ್ನ ಕಾಲಾಗಿಂದ ಕಡಾವಿಗೆ ಅದಕ್ಕೆ ಕೊಡ್ತಾರ ತಗೊಂಡು ಪಾದರಕ್ಷೆ ಅಂತೀರಿ ನೀವು. ಒಬ್ಬ ಸ್ವಾಮಿ ಆಗಿರ್ತಕ್ಕಂಥ ತನ್ನ ಬ್ರಹ್ಮಚರ್ಯವನ್ನು ಕಾಪಾಡ್ಕೋಬೇಕಾಗಿತ್ತು ಅಂದ್ರ ಈ ಕಟ್ಟಿಗೆಯ ಪಾದರಕ್ಷೆಗಳನ್ನ ಹಾಕೊಳ್ಳೇಬೇಕು. ಒಬ್ಬ ಸ್ವಾಮಿ ತನ್ನ ಬ್ರಹ್ಮಚರ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಅಂದ ಅವಾಗಿಗೆ ಕೊಡ್ತಾನ, ಹೆಗಲ ಮ್ಯಾಗಿಂದ ಗ್ರಂಥ ಎದಕ್ಕೆ ಕೊಡ್ತಾರ ಅಂತಕೊಂಡು ಕೇಳಿದ್ರೆ, ಅಪ್ಪ ನೀನು ಮೊದಲಿಂದ ಅಧ್ಯಯನ ಮಾಡು.
ನೀ ಮೊದಲಿಂದ ಓದ್ಕೋ ಈ ಗ್ರಂಥ, ಓದಿ ನೀನು ತಿಳ್ಕೊಂಡಿರ್ತಕ್ಕಂಥದನ್ನ ಸಾವಿರ ಮಠ ಸ್ವಾಮಿಯಾಗಿ ಬರೇ ಅಂದ ಮಠದಾಗಂದ ಏನ್ರಿ ಆಸ್ತಿ ತಿಂದ ಬದುಕುದಕ್ಕಿಂತ ನೀನು ಜ್ಞಾನವನ್ನು ಸಂಪಾದನೆ ಮಾಡ್ಕೋ. ನೀನು ಸಂಪಾದನೆ ಮಾಡಿದ ಜ್ಞಾನವನ್ನ ನಾಲ್ಕು ಜನರಿಗೆ ಹಂಚಬೇಕು ಏನ್ರಿ, ನಾಲ್ಕು ಜನರಿಗೆ ಧರ್ಮವಂತರನ್ನಾಗಿ ಮಾಡಬೇಕು ಅಂತ ಅನ್ನೋದಕ್ಕಾಗಿನೇ ನಮಗಂದ ಬೆನ್ನಿಗೆಂದ ಧರ್ಮ ಗ್ರಂಥ ಅಂತ ಕಡ್ತಾ ದಾನ ಮಾಡಬೇಕು. ನೋಡ್ರಿ, ಒಬ್ಬ ಸ್ವಾಮಿ ಆಗಿರ್ತಕ್ಕಂಥವ ಅವನಿಗೆ ಅಂದ ಜೋಳಿಗೆನೆ ಕೊಡ್ತಾರ. ಇಲ್ಲಿ ಸಾಕ್ಷಾತ್ ಪರಮಾತ್ಮನೇ ಬಂದಾನ ಏನ್ರಿ, ಸಾಕ್ಷಾತ್ ಪರಮಾತ್ಮ ಬಂದಾನೆ. ಅವನಿಗೆ ಇದರಿಂದ ಆಕೆ ಪದ್ಮಾವತಿ ಅಂದ ಬೈಲಿಕತ್ತಾಳ, ಸ್ವಾಮಿ ಬುದ್ಧಿ ಎಲ್ಲಿಟ್ಟಿದೆ ನೀನು, ನಿನಗ್ಯಾಕೆ ನಾವು ನೀಡಬೇಕು? ಏನು ಬೇಕಾದಟ್ಟಂದ್ರೆ ನಿನಗೆ ಮೈಕೈಗೆ ತಾಕತ್ತು ಬಾಳದಲ್ಲ, ಎಲ್ಲರಿಂದ ಕೂಲಿ ಮಾಡಿಕೊಂಡು ದುಡ್ಕೊಂಡು ತಿನ್ನಕ್ಕೆ ನಿನಗೆ ಏನಾಗ್ಯದ, ನಿನಗ್ಯಾಕೆಂದ ನೀಡಬೇಕಂತ ಕೊಡೋದು ಪಾಪ ಬಾಯಿ ಬಂದಂಗೆ ಬೈಯಕತ್ತ. ಮೊದಲೇ ಜಿಪುಣ ಹೆಣ್ಮಗಳ ಏನ್ರಿ ಜಿಪುಣ್ರು ಇರ್ತಾರ ನೋಡ್ರಿ ಒಬ್ಬೊಬ್ರು, ಏನಂತಾರಲ್ಲ ತುಪ್ಪದ ನೊಣ ಬಿದ್ರ.